ಮುಖ ನೋಡುವನು, ಫಲ ನೀಡುವನು. ಕೇಸರದಲ್ಲಿ ಮುಖ ಮಾಡಿಸಿ ಕುಳಿತನ ದೋಷಗೊಳಿಸಿ ಕುಣಿದಾಡುವನು.
ಈಗ ಸಂತೋಷ ಆಯ್ತು ಮಾವ, ಸಂತೋಷ ಆಯ್ತು. ನನಗೆ ನಿದ್ದೆ ಬರ್ತಾ ಉಂಟು ಮಾವ. ಹೌದು.
ಒಂದು ದಿನ ಬಾಲಕನ ಮಲಗಿಸಿ ಸಂದಿನಲ್ಲಿ ಮಲಗಿರಲು ವೃಕ್ಷನೋ. ಬಂದು ನೋಡಿದ ಪುತ್ರ, ಬಂದು ನೋಡಿದ ಪುತ್ರ ವಿಸ್ಮಯ ಒಂದು ತೆಂದ. ಬಂದು ನೋಡಿದ ಪುತ್ರ ವಿಸ್ಮಯ ಒಂದು ತೆಂದ.
ಏನು ಆಶ್ಚರ್ಯ ಆಗಿರಬಹುದು? ಕಾಡಿಗೆ ಬೇಟೆಗೆ ಎನ್ನುವ ಹಾಗೆ ಬಂದೆ. ಬಂದು ನೋಡ್ತಾ ಇದ್ದೇನೆ, ಕಾಡ ಕರಡಿ ಒಂದು ಮಡಿಲಲ್ಲಿ ಮಗುವೊಂದನ್ನ ಮಲಗಿಸಿ ಹಾಯಾಗಿ ನಿದ್ದೆ ಮಾಡ್ತಾ ಉಂಟು. ಕರಡಿ ಭಾವಿಸಿತ್ತು ಹೀಗೆ, ಮಗುವಿಗೆ ಎಚ್ಚರಾದ ನಂತರದಲ್ಲೇ ಮಗುವನ್ನ ತಿಂದು ಮುಗಿಸಬಹುದು ಎನ್ನುವ ಹಾಗೆ. ಕರಡಿಗೆ ಎಚ್ಚರ ಆಯಿತು ಅಂತಾದ್ರೆ ಮಗುವನ್ನ ತಿಂದು ಮುಗಿಸ್ತದೆ. ಕರಡಿಗೆ ಎಚ್ಚರ ಆಗುವ ಮುಂಚಿತವಾಗಿ
ಒಂದು ಕರಡಿಯ ಕಿಯುವ ರಕ್ಷಣೆ, ಒಂದು ಕರಡಿಯ ಕಿಯುವ ರಕ್ಷಣೆ ಎಂದು ವೃಕ್ಷದೊಳಗೆ ಹೊಡೆದು ಮುಂದೆ ಬಂದು ಸಂಧಿಯಲ್ಲಿ ವೃಕ್ಷ
ಈ ಕರಡಿಗೆ ಎಚ್ಚರ ಆಗುವ ಮುಂಚಿತವೇ ಕರಡಿಯಲ್ಲ.
ಏಕೆ ಬಂದೆಯೋ ನಮ್ಮ ತೋಟಕ್ಕೆ? ಏಕೆ ಬಂದೆಯೋ ನಮ್ಮ ತೋಟಕ್ಕೆ? ಏಕೆ ಬಂದೆಯೋ ನಮ್ಮನು? ಭಗವಂತನು, ಭಗವಂತನು. ಏಕೆ ಬಂದೆ?
ಮಾವ ಏನು ಮಾಡಿದ್ದಾರೆ? ನನಗೆ.
ಬೇಸರ ಆದಾಗೆಲ್ಲ ನನ್ನನ್ನು ಆಡಿಸಿದವರು ಹೌದು. ನನ್ನ ಹಸಿರು ಆದಾಗೆಲ್ಲ ನನ್ನ ಹಸುವನ್ನು ನೀಗಿಸಿದವರು ಹೌದು. ನನ್ನ ಮಾವನ ಬಿಟ್ಟು ಒಂದು ಕಾಳಜಿ ಇಲ್ಲ ನನಗೆ. ಯಾರಿದ್ದಾರೆ? ಯಾರಿದ್ದಾರೆ?
ಗೋಳಿಡುವ ಬಾಲಕನ ಹೆಸರನು, ಗೋಳಿಡುವ ಬಾಲಕನ ಹೆಸರನ್ನು ಕೇಳಿ ತಿಳಿದ ಸುಧೀರ ಎನ್ನುತ್ತ, ಹೆಸರನ್ನು ಕೇಳಿ ತಿಳಿದ ಸುಧೀರ ಎನ್ನುತ್ತ ಹೇಳಿ ಧೈರ್ಯವು ಬಂದು ಸಲಹಿದ ತಾಳಿ ಮುಖವ.
ಯಾರಿದ್ದಾರೆ?
ಮಗು.
ನಮ್ಮ ಮಾವ ಅಂತ ಯಾರನ್ನು ಕರೆಯುವುದಿಲ್ಲ.
ಅಳಬೇಡ, ಅಳಬೇಡ, ಅಳಬೇಡ ಮಗು. ಕರಡಿ ನಿನಗೆ ಸಂಬಂಧಿಯಲ್ಲಿ ಮಾವ ಎನ್ನುವಂತ ಸತ್ಯ ವಿಚಾರ ನನಗೆ ತಿಳಿದದ್ದೇ ಇದ್ರೆ ಖಂಡಿತವಾಗಿ ಕರಡಿಯನ್ನು ನಾನು ಕೊಲ್ಲುವುದಿಲ್ಲ ಇತ್ತು. ಕರಡಿಗೂ ನಿನಗೂ ಸಂಬಂಧ ಉಂಟು ಎನ್ನುವ ವಿಚಾರ ನನಗೆ ತಿಳಿಯದೆ ಹೋಯಿತು. ನಾನು ಭಾವಿಸಿದ್ದು ಹೀಗೆ, ಕರಡಿಗೆ ಎಚ್ಚರ ಆಯಿತು ಅಂತಾದರೆ ನಿನ್ನನ್ನು ತಿಂದು ಮುಗಿಸ್ತದೆ ಎನ್ನುವಂತ ಉದ್ದೇಶದಿಂದ ಕಾಡ ಕರಡಿಯನ್ನ ಕೊಂದೆ ಮಗು.
ಇನ್ಯಾರಿದ್ದಾರೆ ನನಗೆ?
ಯಾರೂ ಇಲ್ಲ ಎನ್ನುವಾಗೆ ಯೋಚನೆಯನ್ನು ಮಾಡಬೇಡ. ಅನಾಥೋ ದೈವ ರಕ್ಷಕ ಅಂತ ಹೇಳಿದ್ದಾರೆ. ಅನಾಥರನ್ನು ರಕ್ಷಣೆ ಮಾಡುವುದಕ್ಕಾಗಿ ದೇವರು ಯಾವ ರೂಪದಲ್ಲಿ ಬರ್ತಾನೆ ಎನ್ನುವುದು ಹೇಳುವುದಕ್ಕೆ ಅಸಾಧ್ಯವಾಗಿರುವಂತ ಮಾತು. ನಿನಗೆ ನಾನಿದ್ದೇನೆ ಮಗು, ನಿನಗೆ ನಾನು ರಕ್ಷಣೆಯನ್ನು ಕೊಡ್ತೇನೆ. ಆದರೂ ಒಂದು.
ಏನು?
ಏನಪ್ಪ ನಿನ್ನ ಹೆಸರು?
ನನ್ನ ಹೆಸರು ಸುಧೀರ ಎನ್ನುವ ಹಾಗೆ.
ಹೆಸರು ಸುಧೀರ.
ಹೌದು.
ಅಪ್ಪ ಅಮ್ಮ ಯಾರು ಅಂತ ಹೇಳ್ತೀಯ?
ಅಪ್ಪ ಅಮ್ಮ ಯಾರು ಅಂತ ನನಗೆ ಗೊತ್ತಿಲ್ಲ.
ಅಪ್ಪ ಅಮ್ಮ ಯಾರು ಅಂತ ನಿನಗೆ ಗೊತ್ತಿಲ್ಲ, ಹೆಸರು ಮಾತ್ರ ಸುಧೀರ.
ಹೌದು.
ಯಾರು ಇಲ್ಲ ಎನ್ನುವಾಗ ಯೋಚನೆ ಮಾಡಬೇಡ, ನಾನಿನ್ನನ್ನು ಸಾಕ್ತೇನೆ.
ಸರಿ.